ನಮಸ್ಕಾರ, ನೀವೆಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಸಾಲೆ ಕಡಲೆ ಬೀಜನ ನಿಮಗೆ ತೋರ್ಸೋಣ ಅಂತ, ಅದು ಬೇಕ್ರಿ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಾನು ಕಲರ್ ಹಾಕಲ್ಲ ಯಾವತ್ತೂ. ಮ ನಾವೇ ಮನೇಲಿ ತಿನ್ನಬೇಕಾದ್ರೆ ಅಥವಾ ಮಕ್ಳಿಗೆ ಕೊಡಬೇಕಾದ್ರೆ ಕಲರೆಲ್ಲ ಯಾಕೆ ಅಲ್ವಾ? ಅದು ಕಲರ್ ಹಾಕೋದ್ರಿಂದ ಕ್ಯಾನ್ಸರು ಅದು ಇದು ಅಂತ ಬರುತ್ತೆ ಅಂತ ಎಲ್ಲ ಗೊತ್ತು ನಮಗೆ. ಎರಡನ್ನೂ ತೋರಿಸ್ತೀನಿ ನಿಮಗೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಮಾಡ್ಕೊಳ್ಬೋದು. ಬನ್ನಿ, ಅದನ್ನು ಹೆಂಗೆ ಮಾಡೋದು ಈಸಿಯಾಗಿ ಅಂತ ತೋರಿಸ್ತೀನಿ. ಯಾವಾಗಾದರೂ ಬೇಜಾರಾದಾಗ, ತಿನ್ಬೇಕನ್ನಿಸ್ದಾಗ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾಳೆ ಹುಣ್ಣಿಮೆ ಇದೆ, ಆಮೇಲೆ ಹಬ್ಬ ಇದೆ, ಎಳ್ಳು ಬೆಲ್ಲ ರೆಡಿ ಮಾಡ್ಕೋಬೇಕು, ಮತ್ತು ಮನೆ ಕ್ಲೀನ್ ಮಾಡಬೇಕು, ಮೆಟ್ಲಿಗೆ ಅದೆಲ್ಲ ತೊಳೆಯೋದು ಅದೆಲ್ಲ ಇದ್ದಿದೆ ಅಲ್ವಾ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇವಾಗ ಬಿಲ್ ಮಾಡಬೇಕು, ಅದಕ್ಕೆ ಕೆಳಗಡೆ ಕೆಲ್ ಇದಕ್ಕೆ ಹೋಗಬೇಕು. ಸ್ವಲ್ಪ ಒಂದು ಒನ್ ಅವರ್ ಕೆಲಸ ಇದೆ ನನಗೆ. ಅದನ್ನು ಅದನ್ನು ಮಾಡಿಬಿಟ್ಟು ಆ ನಂತರ ನಾನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸಂಜೆ ನಾನು ಪೂಜೆ ಸಾಮಾನು ಮತ್ತು ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಾಳೆಗೆ ನನಗೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಿಂಗೆ ಮಾಡ್ಕೊಳ್ತೀನಿ. ಹಂಗಾಗಿ ಇವಾಗ ನಾನು ಯಾವುದೇ ಹಬ್ಬ ಆಗಲಿ ಏನೇ ಆಗಲಿ ಮೊದಲು ನಾವು ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಯಾವಾಗ ಏನು ಕೆಲಸ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಬಿಲ್ ಮಾಡೋಕ್ಕೆ ಹೋಗಬೇಕು, ಹಂಗಾಗಿ ನಾನು ರೆಡಿಯಾಗಿದ್ದೀನಿ. ರೆಡಿ ಆಗಿಬಿಟ್ಟು ಬಿಲ್ ಮಾಡಿಬಿಟ್ಟು ಒನ್ ಅವರ್ ಕೆಲಸ ಇದೆ ಅಷ್ಟೇ. ಅದು ಮುಗಿಸ್ಕೊಂಬಂದು ಆನಂತರ ನಾನು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತೀನಿ. ಮೆಟ್ಲು ತೊಳೆಯೋದಿರ್ಬೋದು ಅದೆಲ್ಲ ಮಾಡಬೇಕು, ಅದನ್ನೆಲ್ಲ ಆಮೇಲೆ ಮಾಡ್ಕೋತೀನಿ. ಇವಾಗ ಮಸಾಲೆ ಕಡಲೆ ಬೀಜನ ಹೆಂಗೆ ಮಾಡ್ಕೊಳ್ಳೋದು ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ನ ಮಾಡಿ, ಇನ್ನೂ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬಾ ಚೆನ್ನಾಗಿರುತ್ತೆ, ಮನೇಲೇ ಮಾಡ್ಕೊಳ್ಬೋದು. ಅದನ್ನ ಹೆಂಗೆ ಮಾಡೋದು, ಕ್ರಿಸ್ಪಿಯಾಗಿ ಮಾಡಬೇಕಲ್ವಾ ಮಸಾಲೆ ಕಡಲೆ ಬೀಜನ. ಹಂಗಾಗಿ ಬನ್ನಿ ಅದನ್ನು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ಬನ್ನಿ.
ಈಗ ಒಂದು ಬಾಣಲಿನಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಈ ಒಂದು ಕಡಲೆ ಬೀಜನ ನೆನೆಸಿ ಮಾಡೋ ಅಂಥದ್ದು ಏನೂ ಇಲ್ಲ ಸ್ನೇಹಿತರೆ. ಇಲ್ಲಿ ನಾನು ಒಂದು ಅರ್ಧ ಬೌಲ್ಗಿನ್ನ ಜಾಸ್ತಿ, ಮುಕ್ಕಾಲು ಬೌಲಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಇದು ತುಂಬ ಕ್ರಿಸ್ಪಿಯಾಗಿ ಬರಬೇಕಲ್ವಾ, ಹಾಗಾಗಿ ನಾನು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಬಳಸಿ ಮತ್ತು ಜೀರಿಗೆನ ಸ್ವಲ್ಪ ನಾನು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಜೀರಿಗೆನ ಹಂಗೆ ಕೂಡ ಹಾಕ್ಕೊಳ್ಬೋದು. ಈಗ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಈ ಥರ ನ್ಯಾಚುರಲಾಗಿ ಕೂಡ ಮಾಡ್ಕೊಳ್ಬೋದು. ಈಗ ನಾವು ಒಂದು ಡ್ರೈ ಮಿಕ್ಸ್ ಕೊಡೋಣ. ಲಾಸ್ಟಲ್ಲಿ ನಾವು ಉಪ್ಪನ್ನ ಹಾಕೊಳ್ಳೋಣ. ಇವಾಗ ಡ್ರೈ ಮಿಕ್ಸ್ ಆಯಿತು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾದ್ಮೇಲೆ ನಾನು ಯಾವುದ್ರಲ್ಲಿ ಅಂದರೆ ಕಡಲೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ನಲ್ವ, ಅದರಲ್ಲೇ ನಾನು ನೀರನ್ನ ಕೂಡ ತಗೊಳ್ತಾ ಇದ್ದೀನಿ. ಎಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೆ ಅದರಲ್ಲಿ ಅರ್ಧದಷ್ಟು ನಾನು ನೀರನ್ನು ಬಳಸ್ತೀನಿ. ನೀರನ್ನು ಬಳಸಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಅಷ್ಟರಲ್ಲೇ ನಾನು ಫಸ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಯಾವ ಯಾವ ಥರ ಈ ಹಿಟ್ಟನ್ನು ಕಲಿಸ್ಬೇಕಂತಂದರೆ ಬಜ್ಜಿ ಹಿಟ್ಟು ಬಜ್ಜಿಗೆಲ್ಲ ಕಲಿಸ್ತೀವಲ್ವ, ಅದಕ್ಕಿಂತನೂ ನೀವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಬಜ್ಜಿ ಹಿಟ್ಟು ಥರ ನೀವೇನಾದರೂ ಕಲಸಿದ್ರೆ ಅದೊಂಥರ ಅಂಟ್ಕೊಳ್ಳಲ್ಲ ಕಡಲೆ ಬೀಜಕ್ಕೆ, ಮತ್ತು ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ. ಹಂಗಾಗಿ ನೀವು ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ಈ ಥರ ಚೆನ್ನಾಗಿ ಕಲಸಿದ್ಮೇಲೆ ಹಿಟ್ಟಲ್ಲಿ ಏನಾದರೂ ಗಂಟಿತ್ತು ಅಂದರೆ ಅದು ಕೂಡ ಒಡ್ಕೊಳ್ಳುತ್ತೆ. ಹಂಗಾಗಿ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವಿಲ್ಲಿ ಕಡಲೆ ಬೀಜನ ನಾನು ಎಷ್ಟು ಹಿಟ್ಟು ತೊಗೊಂಡಿದ್ದೆ ಅದೇ ಒಂದು ಕ್ವಾಂಟಿಟಿಲಿ ತೊಗೊಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಸ್ವಲ್ಪ ಗಟ್ಟಿ ಆಯಿತು, ತುಂಬಾ ಗಟ್ಟಿ ಆಯಿತು ಅನಿಸ್ತು. ಹಂಗಾಗಿ ಮತ್ತೆ ಎರಡು ಸ್ಪೂನಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರನ್ನ ಹಾಕ್ಕೊಂಡು ಈಗ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಈಗ ನಾನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಒಂದು ಅದಕ್ಕೆ ಬರಬೇಕಿದು. ಹಂಗಾಗಿ ಚೆನ್ನಾಗಿ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೆ ಆಯಿತು. ನೋಡಿ, ಈ ಥರ ಇದ್ದರೆ ಆಯಿತು. ನ್ಯಾಚುರಲಾಗಿ ಈ ಕಲರೇ ಇರುತ್ತೆ. ನಾವೇನಾದರೂ ಕಲರ್ ಬೇಕು ಅಂದರೂ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ನಾನು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ನಾನು ಎಷ್ಟು ಹಿಟ್ಟನ್ನು ತೊಗೊಂಡಿದ್ದೆ ಕಡಲೆ ಹಿಟ್ಟನ್ನು ಅಷ್ಟೇ ಕೂಡ ಕಡಲೆ ಬೀಜನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಫೈನಾಗಿರೋವಂಥ ಕಡಲೆ ಬೀಜನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡಲೆ ಬೀಜಕ್ಕೂ ನೀವು ಮಾಡಿರೋವಂಥ ಒಂದು ಹಿಟ್ಟು ಅದು ಅಂಟ್ಕೊಬೇಕು. ಆ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಪಕ್ಕದಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ ಅಲ್ವಾ, ಅದು ಕೂಡ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಬೇಕು ಎಣ್ಣೆನ. ನೀವೇನಾದರೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಾಡಿಕೊಂಡ್ರೆ ಎಣ್ಣೆ ಹೀರ್ಕೊಳ್ಳುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕಡಲೆ ಬೀಜ ಫ್ರೈ ಆಗಲ್ಲ. ಹಾಗಾಗಿ ನೀವು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇದು ಮನೆಯಲ್ಲಿ ನಾವೆಲ್ಲರೂ ಮಾಡೋವಂಥ ಮೆಥಡ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಈ ಥರ ಎಲ್ಲನೂ ಕೂಡ ಬೇಗ ಬೇಗನೆ ನಾವು ಕೈಯಿಂದ ಈ ಥರ ಹಾಕಬೇಕಾಗತ್ತೆ. ಈ ಥರ ಹಾಕಿ ಅದು ಮೇಲ್ಗಡೆ ಬರುತ್ತೆ, ಆವಾಗ ಆಗಿದೆ ಅಂತ ಇನ್ನು ನೊರೆ ಎಲ್ಲ ಹೋಗುತ್ತಲ್ವ, ಆಗ ಕರೆಕ್ಟಾಗಿ ಈ ಒಂದು ಕಡಲೆ ಬೀಜ ಫ್ರೈ ಆಗಿದೆ ಅಂತ. ಇನ್ನು ಬೇಕ್ರಿ ಸ್ಟೈಲಲ್ಲಿ ಅವರು ಬೇಕ್ರಿಯವರು ದೊಡ್ಡ ದೊಡ್ಡದು ಇದೆಲ್ಲ ಇಟ್ಕೊಂಡಿರ್ತಾರೆ. ಅವ್ರು ಯಾವ ಥರ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಅವ್ರು ಹೇಳ್ದಾಗ ಅಯ್ಯೋ ಇಷ್ಟೊಂದು ಕಷ್ಟನ ಅನಿಸ್ತು. ಅದನ್ನು ನಾನಿಲ್ಲಿ ಆ ಪುಟ್ಟ ಜಾಲರಿಯಿಂದ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಫಸ್ಟ್ ಬ್ಯಾಚು. ಈಗ ನಾನು ಬೇಕ್ರಿ ಸ್ಟೈಲಲ್ಲಿ ಯಾವ ಥರ ಮಾಡೋದಪ್ಪ ಅಂತ ನಿಮಗೆ ತೋರಿಸ್ತೀನಿ. ಇದು ಅಂದರೆ ನ್ಯಾಚುರಲಾಗಿ ಯಾವುದೇ ರೀತಿ ಕಲರ್ನ ಯೂಸ್ ಮಾಡ್ದೇ ಮಾಡಿರೋವಂಥದ್ದು. ನೋಡಿ, ಈ ಥರ ಇದೆ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಸ್ನೇಹಿತರೆ. ಈಗ ನಾನು ಕಲರ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ. ಒಂದು ಕಾಲು ಭಾಗದಷ್ಟು, ಅಂದರೆ ಕಾಲು ಸ್ಪೂನಷ್ಟು, ಒಂದು ಪಿಂಚ್ ಅಂತ ಹೇಳ್ತೀನಿ. ನಾನಿಲ್ಲಿ ಜಾಸ್ತಿ ಕಲರ್ನ ಯೂಸ್ ಮಾಡಿಲ್ಲ, ಒಂದು ಸ್ವಲ್ಪನೇ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಂಬಾ ಕಲರ್ ಹಾಕ್ದಂಗೆ ಕಾಣಿಸ್ತಾ ಇದೆ ನೋಡಿ. ಒಂದು ಸ್ವಲ್ಪ ಹಾಕಿದ್ರೆ ಸಾಕು ಸ್ನೇಹಿತರೆ, ತುಂಬಾ ಕಲರ್ ಬರುತ್ತೆ ಇದು. ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು ಸ್ಪೂನು ನೀರನ್ನ ಇದು ಹಿಡಿಸುತ್ತೆ. ಹಾಗಾಗಿ ಇಲ್ಲಿ ಒಂದು ಸ್ಪೂನಷ್ಟು ನೀರನ್ನ ಮತ್ತೆ ನಾನು ಬಳಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಎಲ್ಲ ಕಡಲೆ ಬೀಜಕ್ಕೂ ಕಲರು ಅಂಟ್ಕೋಬೇಕಲ್ವಾ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು ಸ್ಪೂನ್ ನೀರನ್ನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ದೊಡ್ಡ ದೊಡ್ಡದು ಜಾಲರಿನ ಇಟ್ಕೊಂಡಿರ್ತಾರೆ ಈ ಥರದವರು. ಅದರಲ್ಲಿ ತುಂಬಾ ಹಾಕ್ಬಿಟ್ಟು ಒಂದೇ ಸಲಿಗೆ ಎಣ್ಣೆಯಲ್ಲಿ ಕರೀತಾರೆ. ನಾವು ಪುಟ್ ಪುಟ್ಟದೆಲ್ಲ ಮನೇಲಿ ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ನಾನಿಲ್ಲಿ ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಕೊಂಡು ಒಂದು ಎರಡು ಮೂರು ಸಲ ಡಿಪ್ ಮಾಡಬೇಕು. ಎಣ್ಣೆಯಲ್ಲಿ ಡಿಪ್ ಮಾಡಿದ ತಕ್ಷಣ ಈ ಮ ಒಂದು ಸಪ್ ಸಪ್ರೇಟ್ ಆಗಿಬಿಡುತ್ತೆ. ಅಂದರೆ ನಾವೇನೇ ಸಪ್ರೇಟ್ ಮಾಡಬೇಕು ಈ ಥರ.
ಈ ಥರ ಡಿಪ್ ಮಾಡ್ಕೊಳ್ಳಿ. ಎಣ್ಣೆ ಹಾಕಿದ ತಕ್ಷಣ ಮಸಾಲೆ ಅಂಟ್ಕೊಂಡಿರುತ್ತಲ್ವಾ, ಅದೆಲ್ಲ ಕೂಡ ಸಾಫ್ಟ್ ಆಗಿಬಿಟ್ಟು ಸಪ್ರೇಟ್ ಈ ಥರ ಮಾಡಿದ ತಕ್ಷಣ ಸಪ್ರೇಟ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲೇ ಬೇಕಾದರೆ ನೀವು ಹಂಗೇನೆ ಸಪ್ರೇಟ್ ಮಾಡಿಬಿಟ್ಟು ಎಣ್ಣೆಗೆ ಈ ಥರ ತಳ್ಬಿಡಿ. ನೋಡಿ ಈ ಥರ ಇನ್ನೊಂದು ಸ್ವಲ್ಪ ತಗೊಂಡು ಇದೇ ಥರನೇ ಮಾಡ್ಕೊಳ್ಳಿ. ನೋಡಿ ಸ್ವಲ್ಪ ಇದು ಕಷ್ಟ ಅನಿಸ್ತು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಫಸ್ಟ್ ಮಾಡಿದ್ವಲ್ವ, ಫಸ್ಟ್ ಮೆಥಡ್ ತುಂಬಾ ಈಸಿ. ಯಾಕೆಂದರೆ ನೋಡಿ ಈ ಥರ ಆಗಿದ ತಕ್ಷಣ ಎಲ್ಲ ಮೇಲ್ಗಡೆ ತೇಲ್ಕೊಂಡು ಬರುತ್ತೆ. ಆವಾಗ ನೀವು ಇದನ್ನು ತೆಗೆದ್ರೆ ಆಯಿತು. ತುಂಬ ಕ್ರಿಸ್ಪಿ ಆದಂಥ ಬೇಕ್ರಿ ಸ್ಟೈಲಲ್ಲಿ ಈ ಥರ ಮಾಡ್ಕೊಳ್ಳಿ. ಇನ್ನೊಂದ್ಸಲಿ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಒಂದು ಸ್ಪೂನ್ ಇಟ್ಕೊಳ್ಳಿ ಪಕ್ಕದಲ್ಲಿ. ಸ್ಪೂನ್ ಸಹಾಯದಿಂದ ಆ ಒಂದು ಜಾಲರಿ ಮೇಲೆ ಹಿಟ್ಟನ್ನು ಮತ್ತು ಕಡಲೆ ಬೀಜನ ಹಾಕ್ಬಿಟ್ಟು ಒಂದು ಸ್ಪೂನಲ್ಲಿ ಅದೇ ಸ್ಪೂನಲ್ಲಿ ನೀವು ಎಣ್ಣೆನ ತೆಗೆದು ಈ ಥರ ಹಾಕ್ತಾ ಹಾಕ್ತಾನೆ ನೀವು ಅದನ್ನು ಸಪ್ರೇಟ್ ಮಾಡಿಬಿಡ್ಬೋದು ನೋಡಿ. ಇಲ್ಲ ಅಂದರೆ ಏನು ಮಾಡಬೇಕಂದ್ರೆ ಈ ಥರ ಚುಚ್ಚುತ್ತಾರಿ ಅದನ್ನೇ ಕೆಳಗಡೆ ಬೀಳುತ್ತೆ. ಹುಷಾರು, ಎಣ್ಣೆ ತುಂಬ ಬಿಸಿ ಇರುತ್ತೆ ಸ್ನೇಹಿತರೆ. ಈ ಥರ ಈ ಥರ ಮಾಡೋದ್ರಿಂದ ಎಲ್ಲ ಸಪ್ರೇಟ್ ಆಗುತ್ತೆ. ಆಮೇಲೆ ನೀವು ಎಣ್ಣೆಗೆ ಹಾಕಿದ್ಮೇಲೆ ಇಮಿಡಿಯೇಟ್ ನೀವು ಅಲ್ಲೂ ಕೂಡ ಸಪ್ರೇಟ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಡಿ. ನೋಡಿ ನಿಮ್ಗೆ ಗೊತ್ತಾಗ್ತಾ ಇದೆಯಾ ಯಾವ ಥರ ನಾನಿಲ್ಲಿ ಮಾಡ್ತಾ ಇದ್ದೀನಿ ಅಂತ. ಬಿಸಿ ಎಣ್ಣೆ ಅಲ್ವಾ, ಹಾಗಾಗಿ ಮಸಾಲೆ ಸಪ್ರೇಟ್ ಆಗುತ್ತೆ. ಇಲ್ಲಿ ಅಂಟ್ಕೊಂಡಿರೋಂಥ ಕಡಲೆ ಬೀಜ ಇದಾಗುತ್ತೆ ನೋಡಿ ಈ ಥರ. ನಿಮ್ಗೆ ಇದು ಕಷ್ಟ ಅನ್ಸಿದ್ರೆ ಫಸ್ಟ್ ನಾವು ಮಾಡಿದ್ವಲ್ವ ಒಂದೊಂದನ್ನೇ ಬೇಗ ಬೇಗನೆ ಫಾಸ್ಟಾಗಿ ಕೈನ ನೀವು ಸ್ವಲ್ಪ ಇದಾಗಿ ಯೂಸ್ ಮಾಡಬೇಕಾಗುತ್ತೆ, ಎಣ್ಣೆ ಅಲ್ವಾ, ಹಂಗಾಗಿ ಒಂದು ಸೀದೋಗ್ಬಿಡುತ್ತೆ, ಒಂದು ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೋಬೇಡಿ, ಮೀಡಿಯಮಲ್ಲಿ ಇಟ್ಕೊಳ್ಳಿ. ನೀವು ಪೂರ್ತಿಯಾಗಿ ಹಾಕಿದ್ಮೇಲೆ ಚೆನ್ನಾಗಿ ನಿಧಾನಕ್ಕೆ ಇದನ್ನು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ಪೂರ್ತಿಯಾಗಿ ಮೇಲ್ ಬರಬೇಕು, ಅವಾಗ ಆಗಿದೆ ಅಂತ. ಈ ಒಂದು ನೊರೆ ಎಲ್ಲ ಇರುತ್ತಲ್ವಾ ಅದೆಲ್ಲ ಹೋಗುತ್ತೆ. ತುಂಬ ಕ್ರಿಸ್ಪಿಯಾಗಿ ಆಗುತ್ತೆ ಸ್ನೇಹಿತರೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಏನಾದರೂ ನಿಮಗೆ ಈವ್ನಿಂಗಲ್ಲಿ ತಿನ್ಬೇಕನ್ಸ್ತಾ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಊಟದ ಜೊತೆ ಏನಾದರೂ ನಂಚ್ಕೊಳ್ಳೋಕ್ಕೆ ಇಮಿಡಿಯೇಟ್ ನಾವು ಐದರಿಂದ ಹತ್ತು ನಿಮಿಷಗಳಲ್ಲಿ ಇದನ್ನು ಮಾಡ್ಬೋದು ಅಂದರೆ ಈ ಒಂದು ಕಡಲೆ ಬೀಜದ ಮಸಾಲೆ ಕಡಲೆ ಬೀಜನ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ನೋಡಿ ರೆಡಿಯಾಗಿದೆ. ಈಗ ನಾನು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪಿಲ್ಲ ಅಂದರೆ ಯಾವುದೇ ಮಿಕ್ಸರ್ ಆಗಲಿ ಕಂಪ್ಲೀಟ್ ಆಗಲ್ಲ.
ನೋಡಿ ಸ್ನೇಹಿತರೆ, ಈ ತರ ರೆಡಿಯಾಗಿದೆ. ಇದು ಕಲರ್ ಹಾಕಿರುವಂತ ಮಸಾಲೆ ಕಡಲೆ ಬೀಜ. ಇದು ನ್ಯಾಚುರಲ್ ಆಗಿ ಯಾವುದೇ ರೀತಿ ಕಲರ್ ಹಾಕದೆ ಮಾಡಿರ್ತಕ್ಕಂಥ ಎರಡು ಕ್ರಿಸ್ಪಿ ಆಗಿದೆ, ಎರಡು ಟೇಸ್ಟ್ ಅಲ್ಲಿ ಏನು ಚೇಂಜ್ ಇಲ್ಲ. ಆದ್ರೆ ನೋಡೋದಕ್ಕೆ ಮಾತ್ರ ಇದು ಕಲರ್ ಕಾಣ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಇದು ನ್ಯಾಚುರಲ್ ಆಗಿ ಯಾವ ತರ ಮಾಡಿದ್ವಿ ಫಸ್ಟ್ ಬ್ಯಾಚ್ ಅಲ್ಲಿ ನಾವು ಅದೇ ತರನೇ ಇದೆ. ಆದ್ರೆ ಕ್ರಿಸ್ಪಿಯಾಗಿ ಎರಡು ಒಂದೇ ತರ ಇದೆ ಸ್ನೇಹಿತರೆ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ.
ಇದು ಅಷ್ಟೇನೆ ನೋಡಿ, ಏನು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಎರಡೂ ಒಂದೇ ಥರ ಇದೆ. ಆದರೆ ನೋಡೋದಕ್ಕೆ ಮಾತ್ರ ಇದು ಕಲರ್ಫುಲ್ ಆಗಿದೆ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡಿ. ಆದಷ್ಟು ಈ ಥರನೇ ಮಾಡ್ಕೊಂಡು ತಿನ್ನೋದು ಮನೇಲಿ ಒಳ್ಳೇದು ಅಂತ ನನ್ಗನ್ಸುತ್ತೆ. ಏಕೆಂದರೆ ಇದನ್ನ ಬೇಕರಿಗಳಲ್ಲಿ ಸಾಮಾನ್ಯವಾಗಿ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಥರ ಕಲರೆಲ್ಲ ಹಾಕಿ ಮಾಡ್ತಾರೆ. ಮಕ್ಕಳಿಗೆ ಮಾಡ್ಕೊಡೋರು ನೀವು ಇದೇ ಥರನೇ ಮಾಡ್ಕೊಡಿ, ತುಂಬ ಕ್ರಿಸ್ಪಿ ಆಗಿದೆ, ಸಖತ್ತಾಗಿದೆ ಟೇಸ್ಟ್ ಕೂಡ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಮಸಾಲೆ ಕಡಲೆ ಬೀಜನ ಮಾಡಿ ಕಂಪ್ಲೀಟ್ ಆಯಿತು. ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡು ಎಷ್ಟು ದಿನ ಬೇಕಾದರೂ ನೀವು ಬಳಸ್ಕೋಬೋದು. ಹೊರಗಡೆಯಿಂದ ಯಾವ್ಯಾವ ಎಣ್ಣೆಯಲ್ಲಿ ಕರ್ದಿರ್ತಾರೆ ಅಲ್ವಾ, ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಎರಡೂ ಕಲರ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಒಂದು ಕಲರ್ ಹಾಕಿದ್ದೀನಿ, ಒಂದು ಕಲರ್ ಹಾಕದೆ ಮಾಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.